Hello, hi friends, welcome to my channel S R V Kannada Thoughts YouTube channel. ಒಂದು ವಿಷಯ ಕೆಟ್ಟದಾಗಿ ಕಂಡುಬಂದರೆ ಎರಡು ರೀತಿಯಲ್ಲಿ ಯೋಚಿಸಿ. ಒಂದು, ವ್ಯಕ್ತಿ ಮುಖ್ಯವಾದರೆ ಆ ವಿಷಯವನ್ನು ಮರೆತು ಬಿಡಿ. ಎರಡನೇದಾಗಿ, ವಿಷಯ ಮುಖ್ಯವಾದರೆ ಆ ವ್ಯಕ್ತಿಯನ್ನೇ ಮರೆತು ಬಿಡಿ. ಲೈಕ್ ಮಾಡಿ. ಜೀವನದಲ್ಲಿ ಹೊಗಳಿಕೆ ಮತ್ತು ಟೀಕೆ ಎರಡನ್ನೂ ಸ್ವೀಕರಿಸಿ. ಏಕೆಂದರೆ ಒಂದು ಹೂ ಅರಳಿ ಮಿನುಗಲು ಸೂರ್ಯನ ಬೆಳಕು ಮತ್ತು ಮಳೆ ಎರಡೂ ಬೇಕೇ ಬೇಕು. ಕಮೆಂಟ್ ಮಾಡಿ. ಒಬ್ಬ ವ್ಯಕ್ತಿಯನ್ನು ನೋಡಿ ಮಾಡುವ ಸ್ನೇಹಕ್ಕಿಂತ ಅವನ ವ್ಯಕ್ತಿತ್ವವನ್ನು ನೋಡಿ ಮಾಡುವ ಸ್ನೇಹ ಶಾಶ್ವತ. ಶೇರ್ ಮಾಡಿ. ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಶಕ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಕತ್ತಿಯಂತಿರಬೇಕು. ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿ ನಮಗೆ ಗೌರವ ಕಡಿಮೆಯಾಗುತ್ತಾ ಹೋಗುತ್ತದೆಯೋ ಅಲ್ಲಿಂದ ನಾವಾಗಿಯೇ ದೂರ ಸರಿದು ಬಿಡಬೇಕು. ಅದು ಒಬ್ಬರ ಮನೆಯಾದರೂ ಸರಿ, ಒಬ್ಬರ ಮನಸ್ಸಾದರೂ ಸರಿ. Thank you for watching. Like and subscribe to S R V Kannada Thoughts YouTube channel.